ಅದೇ
ಕಾಂಗ್ರೆಸ್ ಮೈನಾರಿಟಿ ಅಲ್ಲ ಸರ್.
ಇವರು ಸಿದ್ದರಾಮಯ್ಯನವರು ಒಂದು ರೀತಿ ಮೋದಿ ಬಗ್ಗೆ, BJP ಬಗ್ಗೆ ವಿಷಕಾರದೇ ಅವರ ಜನ್ಮದಲ್ಲಿ ಬಂದ್ಬಿಟ್ಟಿದೆ. ಅವರ ತಲೆಯಲ್ಲಿ ಪೂರ್ತಿ ವಿಷ ತುಂಬಿದೆ, ಕಾರ್ಕೋಟಕ ವಿಷ ತುಂಬಿದೆ, ಹಿಂದೂಗಳ ವಿರೋಧವಾದಂಥ ವಿಷ ತುಂಬಿದೆ. ಟಿಪ್ಪು ಸುಲ್ತಾನ್ರ ಒಂದು ಐಡಿಯಾಲಜಿ ಸಿದ್ದರಾಮಯ್ಯನವರ ತಲೆಯಲ್ಲಿ ಹೋಗಿರೋದ್ರಿಂದ ಅವ್ರಿಗೆಲ್ಲ ಕಾಮಾಲೆ ಕಣ್ಣಿಗೆ ಎಲ್ಲನೂ ಹಂಗೆ ಕಾಣೋದು. ಅವ್ರಿಗೆ ಮೋದಿ ಕಂಡ್ರೆ ಭಯ ಆಗ್ತಾಯಿದೆ. ಪಾರ್ಲಿಮೆಂಟಲ್ಲಿ ಇನ್ನು 0 ಅಲ್ಲ ಇವ್ರದ್ದು, ಇಡೀ ದೇಶದಲ್ಲಿ 0 ನಂಬರ್ ಇವ್ರದ್ದು. ಅದಕ್ಕೋಸ್ಕರ ಮೋದಿನ ಕಂಡ್ರೆ ಭಯ. ಮೋದಿ ನಮ್ಮ leader, is my leader, is our party leader, is our nation leader, is international leader.
Our nation leader.
We like Modi, we will vote Modi.
ಧನ್ಯವಾದ.
ಹೇಳ ಒಂದು ಸರ್, ಈಗ ಮೊನ್ನೆ ರಾಜ್ಯಸಭೆಯಲ್ಲಿ ಗೆದ್ದಂಥ ಸೈಯದ್ ನಾಸೀರ್ ಹುಸೇನ್ ಈಗಾಗಲೇ ಮೀಡಿಯಾದ ಮಿತ್ರರು ಕೇಳಿದ್ರು.
ಸೈಯದ್ ನಾಸಿರ್.